ಸ್ವಲ್ಪ ಒಂದು ನಾಲ್ಕೈದು ಮಂದಿ ತಗೊಂತೀವಿ ಗ್ರಾಮಗಳು ಅಷ್ಟೇ. ಹಂಗ ಅಲ್ಲಿ
ಅವನು ಮೂರಾರು ಸಲ ಸಿಗುತ್ತೆ ಅಲ್ಲಿ ಇದಕ್ಕೆ ಮಠಕ್ಕೆ ಹಾಕಿ ಬಂದ್ಬಿಡ ಸುಮಾರು ನಿನ್ನ ಜೊತೆಗೆ ಇನ್ನೊಂದು ಇಬ್ಬರು ನೋಡಿ ಇಲ್ಲಿ ಕಾಲು ಕೈ ಕಟ್ಟಿ ಕಾರ್ ಕಾರ್ ಮಾಡ್ಕೊಂಡು ಆಟೋ ಗೀಟೋ ಆದ್ರೆ ಮತ್ತೆ ಇದಾಕತ್ತೆ. ಏಯ್ ಹಾಕತ್ತೆ ಬಿಡು. ಹಾಂ,
ಕಾರ್ಮಿಕರಾಗಿ ಮತ್ತೆ ಈ ಮರೂರನ ಒಂದು ಸಣ್ಣ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇವತ್ತು ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು
ನಿಮಗೆ ಏನು ಅನಿಸ್ತಿದೆ ಮತ್ತು ನೀವು ಯಾವ ಗ್ರಾಮ ಪಂಚಾಯತಿ ಸೌಲಭ್ಯಗಳನ್ನು ಈ ಜ ಜನಗಳಿಗೆ ತಲುಪಿಸೋದ್ರಲ್ಲಿ ನಿಮ್ಮ ಕಾರ್ಯ ಬಗ್ಗೆ ತಿಳಿಸಿ.
ಹೌದು. ನಾವು ಈಗ ಒಂದು ಶೌಚಾಲಯ ಒಂದು ರೀ, ಸ್ಕೂಲಿಂದು ಸ್ಕೂಲ್ ಶೌಚಾಲಯ, ಬಿಸಿ ಊಟದ ಅಡ್ಗೆ ಕೋಣೆ, ಆಮೇಲೆ ರೋಡ್ಗಳು ಎಲ್ಲ ಮಾಡ್ತಾಯಿದ್ದೀವಿ ರೀ.
ಕ್ಯಾಮ್ರಾ ನೋಡ್ಕೊಂಡು,
ಆದರೂ ಸವಲತ್ತು ನಮಗೆ ಕಮ್ಮಿನೇ ಕೊಡೋದು ಪಂಚಾಯ್ತಿಯಲ್ಲಿ. ನಮ್ಮದು ಸಣ್ಣ ಹಳ್ಳಿಯಾಕ ತಂದು ಕಮ್ಮಿನೇ ಕೊಡ್ತಾಯಿದಾರೆ ಅವರು.
ಕ್ಯಾಮ್ರಾ ನೋಡ್ಕೊಂಡು.
ಈಗ ಎಲ್ಲ ದೊಡ್ಡ ಹಳ್ಳಿಗೊಂದು ಹೆಚ್ಚಿಗೆ ಹಾಕೋದು, ಸಣ್ಣ ಹಳ್ಳಿಗೆ ಕಮ್ಮಿ ಹಾಕೋದು ಮಾಡ್ತಾಯಿದಾರೆ ಪಂಚಾಯ್ತಿಯಾಗ. ಹಾಗಾಗಿ ನಮಗೆ ಒಂದು ಸ್ವಲ್ಪ ಇದಾಗೈತೆ ಎಲ್ಲ ತೊಂದರೆ ಆಗೈತೆ ಕೆಲಸ ಬರೋದು. ಅಲ್ಲಿ ಭೇದ ಭಾವ ಮಾಡ್ತಾ ಮಾಡ್ತಾ ಇದ್ದಾರೆ ಎಲ್ಲ ಪಂಚಾಯ್ತಿ ಒಳಗೆ. ಹ್ಞೂ, ಎಲ್ಲ ಏ ನಾವು ಆರು ಮಂದಿ ನಂಬರು ದೊಡ್ಡ ಊರು ಹಂಗೆ ಹಿಂಗೆ ಅನ್ಕಂತ ಅವರೇ ಹೆಚ್ಚಿಗೆ ಹಾಕ್ಸ್ಕೊಂತಾರೆ. ನಮ್ಮ ಸಣ್ಣ ಹಳ್ಳಿ ಕಮ್ಮಿನೇ ಕೊಡೋದು ಕೆಲಸನ.
ಹ್ಞೂ
ಅದರಿಂದ ನಮಗೆ ಪ್ರಾಬ್ಲಮ್ ಆಗೈತೆ.
ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಎಲ್ಲ ದೊಡ್ಡ ದೊಡ್ಡ ಗ್ರಾಮ ಪಂಚಾಯತಿಗಳಿಗೆ ಅನುದಾನ ಜಾಸ್ತಿ ಕೊಡ್ತಾರೆ, ನಮ್ಮ ಸ ಈ ಗ್ರಾಮಕ್ಕೆ
ಹ್ಞೂ
ಈಗ
ಅನುದಾನ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಕಡಿಮೆ.
ಅದ್ರ
ಹೌದು.
ಇನ್ನೊಂದು
ಹಾಂ,
ಜೊತೆಗೆ ನಮ್ಮ ಸಮಾಜಕ್ಕೂ ಕಡಿಮೆ ಮಾಡ್ತಾರಂತ ಹೇಳ್ರಿ,
ಹ್ಞೂ
ಇನ್ನೊಂದು ಏನಾಯ್ತು ಅಂದ್ರೆ ನಮ್ಮ ಸಮಾಜಕ್ಕೆ ಈಗ
ಅನುದಾನ ಕೊಡಿದ್ರೆ.
ಹ್ಞೂ
ಚಪ್ರದಳ್ಳಿ ಅದು ಆರುನೂರು ಮನೆ ಗ್ರಾಮ ಸರ್.
ಹಾಂ,
ನಮ್ಮದು ಈಗ ನಾನ್ನೂರು ಮನೆ ಲೆಕ್ಕ ಅಲ್ಲ, ನಾನ್ನೂರಲ್ಲ ನೂರು ಮನೆ ಲೆಕ್ಕ ನಮ್ದಿರೋದು, ಅವ್ರದ್ದು ಆರುನೂರು ಮನೆ ಲೆಕ್ಕ ಐತಿ. ಹಂಗಾಗಿ ಅವ್ರಿಗೆ ಮತ್ತೆ ಹೆಚ್ಚಿಗೆ ಅನುದಾನ ಇದು ಮಾಡ್ಕೊಂತಾರೆ. ಮತ್ತು ನಮ್ಮದು ಸಣ್ಣ ಹಳ್ಳಿ ಇರೋದ್ರಿಂದ ಅದು ಹಿಂದುಳಿದ ಜನ ನಾವು ಹಾಕಿವಿ. ಹಂಗಾಗಿ ಒಂದು ಸ್ವಲ್ಪ ಅಷ್ಟು ಬಂದಿಲ್ಲ.
ಈ
ಯಾಕಂದ್ರೆ ಜನರಲ್ ಸೇರಿಬಿಟ್ಟೈತೆ ನಮ್ಮದು, ಹಿಂದುಳಿದ ಅಂದ್ರೆ ಜನರಲ್ ಸೇರ್ಕೊಂಬಿಟ್ಟೈತೆ. ಹಂಗಾಗಿ ನಮಗೆ ಸವಲತ್ತು ಸ್ವಲ್ಪ ಕಡಿಮೆ ಆಗ್ತಾ ಇದಾವೆ.
ಆದರೂ ಕೂಡ ಈ ಹಿಂದುಳಿದ ಗ ಉಪ್ಪರಲ್ಲಿ ಎರಡು ಸೀಟುಗಳನ್ನು ನೀವು ತಗೋದ್ರಲ್ಲಿ ಮುಖ್ಯವಾಗಿ ಪಾತ್ರ ನಿಮ್ಮ ಬಸಪ್ಪರದ್ದು ಇದೆ ಅಂತ ಎಲ್ಲ ಊರಲ್ಲಿ ಹೇಳ್ತಾರೆ.
ಮುಂದೆ
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ನೀವು ಕೂಡ ಯಾವ ರೀತಿ ಈ ರಾಜಕೀಯವಾಗಿ
ಹೌದು ಹೌದು ಹೌದು.
ಇಲ್ಲ ಸರ್, ನಾವು ಈಗ ಮೊದಲು ಅವರು ವಾಲ್ಮೀಕಿಯವ್ರನ್ನ ಗೆಲ್ಲಿಸಿದ್ವಿ ನಾವು.
ಉಪ್ಪರನ್ನ ಬೆಳಗಿತಾರೆ?
ಅವರು ಸ್ವಲ್ಪ ನಮ್ಮ ಮಾತು ಕೇಳಲ್ಲ, ಹುಡುಗರನ್ನ ಅಧ್ಯಕ್ಷರು ಕೂಡ ಮಾಡಿದ್ವಿ.
ಹ್ಞೂ
ಆಮೇಲೆ ಏನಾಗ್ಬಿಡ್ತು, ಅವ್ರಿಗೆ ನಮ್ಗೆ ಕಾಂಪಿಟೇಷನ್ ಆಗಿ ನಮ್ಮವ್ರನ್ನ ಗೆಲ್ಲಿಸಿದ್ವಿ. ನಮ್ಮ ಹುಡುಗರನ್ನ ಇದು ದುರ್ಗಪ್ಪನ ಹೆಣ್ಮಕ್ಳನ್ನ ಇದು ಮಾಡಿ ಆರಿಸಿ ತಗೊಂಡ್ವಿ ಅವ್ರನ್ನ.
ಅವಿರೋಧವಾಗಿ ಆಯ್ಕೆ ಮಾಡಿದ್ರಿ.
ಹಾಂ, ಅವ್ರಿಗೆ ಆಯ್ಕೆ ಮಾಡ್ಕೊಂಡ್ವಿ.
ಹೌದು ಹೌದು.
ಆಮೇಲೆ ಮತ್ತೆ ಒಂದು ಚಾಲೆಂಜ್ ಬಿತ್ತು, ನಮ್ಮ ಹುಡುಗ ನಮ್ಮ ಜನದ ಹುಡುಗನ ಇನ್ನೊಬ್ಬನ ನಾವು ಗೆಲ್ಸ್ಕೊಂಡ್ವಿ.
ಹ್ಞೂ
ಅವ ಮತ್ತೆ ಬಿ ಜೆ ಪಿ ಒಯ್ದಾನ, ಅದು ಕಾಮನ್ ಅದು ಕಾಂಪಿಟೇಷನ್.
ಇನ್ನು ಮುಂದಿನ ದಿನಗಳಲ್ಲಿ ಗುರುಗಳ ಆಶೀರ್ವಾದದಿಂದ ರಾಜಕೀಯದಲ್ಲಿ ಹಲವಾರು ಉನ್ನತ ಹುದ್ದೆಗಳು ಮತ್ತು ಸ್ಥಾನಮಾನಗಳು ಸಿಗಲಿ ಅಂತ ನಾವು ಕೂಡ KARNATAKA DHWANI YouTube channel ಮೂಲಕ ನಿಮಗೆ ಶುಭಾಶಯಗಳನ್ನು ಕೋರ್ತೀವಿ.
ಹ್ಞೂ ಹ್ಞೂ ಈಗ ಹ್ಞೂ ಹ್ಞೂ ಆಯ್ತು ರೀ. ಅವ ಈಗ ಆ ಹುಡುಗ ಎಲ್ಲ ಕೇಳ್ತಾನೆ, ನಮ್ಮ ಮಾತು ಕೇಳ್ತಾನೆ ಈಗ, ಹಂಗೇನಿಲ್ಲ. ಎರಡು ಸೀಟು ನಾವು ಗೆಲ್ಸ್ಕೊಂಡಿರೋದ್ರಿಂದ ಈಗ ಎಲ್ಲರೂ ಅಪೇಕ್ಷೆ ಪಡ್ತಾರೆ. ಮತ್ತು ಬಸಪ್ಪ ಕಡೆಯಿಂದಲೇ ಆಗೈತೆ ಅಂತೇಳಿ ಅವರೆಲ್ಲ ಇದು ಮಾಡ್ತಾರೆ.
ಹ್ಞೂ
ಈಗ ಸುಮಾರು ಒಂದು ಇಪ್ಪತ್ತು ವರ್ಷದಿಂದಲೂ ಮಾಡ್ಕೊಂತಲೇ ಬಂದೀವಿ ನಾವು ಹಂಗೆ.
ಹೌದಾ? ಇಪ್ಪತ್ತು ವರ್ಷದ ರಾಜಕೀಯ.
ನಾವು ಗೆಲ್ಸೋಕೆ ನಮ್ಮ ಸೀಟ್ಗಳು ಯಾವಾಗಲೂ ಕೈ ಬಿಡ್ದಂಗೆ ಗೆಲ್ಸ್ಕೊಂತ ಬಂದೀವಿ.
ಹ್ಞೂ
ಅಂದರೆ ನಾವು ಇಟ್ಟಿಲ್ಲ, ಯಾವಾಗಲೂ ಇಡಿಸ್ತೀವಿ. ನಮಗೆ ಇಷ್ಟು ಅಂತ ಎಣ್ಸೋದು ಗೆಲ್ಸೋದು.
ಈ ಕೆಲವೊಂದು ಭಾಗದಲ್ಲಿ ಉಪ್ಪರಿಂದನೇ ಗೆದ್ದಿದ್ದೀವಿ ಅಂತ ರಾಜಕಾರಣಿಗಳು ಹಲವಾರು ವೇದಿಕೆಗಳಲ್ಲಿ ಹೇಳಿದ್ದಾರೆ.
ಹ್ಞೂ
ಆದ್ರೆ ಈಗ ಉಪ್ಪರಿಗೆ ರಾಜಕೀಯ ಸ್ಥಾನಮಾನಗಳನ್ನು ಕೊಡೋದ್ರಲ್ಲಿ ಹಿಂದೆ ಹೊಡಿತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಭಾಳ ಹಿಂದೆ ಉಪ್ಪಾರಿಗೆ ಸಿಕ್ಕೇ ಇಲ್ಲ ಸರ್.
ಹೌದು ಹೌದು.
ಅದ್ರಾಗ ಮತ್ತು ಉಪ್ಪಾರಿ ಜನ್ರಲ್ ಇರೋದ್ರಿಂದಲೇ ಸಿಕ್ಕಿಲ್ಲ ಅಂತ ನಮ್ಮ ಅಭಿಪ್ರಾಯ. ಮುಂದೆ ನಮಗೆ ಬೇರೆ ಕ್ಯಾಸ್ಟಿಗೆ ಅನುಕೂಲ ಮಾಡಿ ಸೇರ್ಸ್ಕೊಂಡ್ರೆ ಅನುಕೂಲ ಆಗ್ಬೋದು. ಮತ್ತು ಅವರು ಮಾಡಿಕೊಡ್ಬೇಕು ನಮಗೆ. ಯಾಕಂದ್ರೆ ಮೇಲಧಿಕಾರಿಗಳಾಗಲಿ ಸ್ವಾಮಿಗಳಾಗಲಿ ನಮಗೆ ಮಾಡಿಕೊಟ್ರೆ ಚೆನ್ನಾಗಿ ಸೌಲಭ್ಯ ಮಾಡಿ ನಮಗೆ ಮಾಡೋಕೆ ಅನುಕೂಲ ಆಗತ್ತೆ.
ಹಲವಾರು ಸೌಲಭ್ಯಗಳನ್ನು ಮಾಡಿಕೊಟ್ರೆ ರಾಜಕೀಯ ಅನುಕೂಲ ಆಕತೆ.
ಈ ಜನ್ರಲ್ ಇರೋದ್ರಿಂದ ನಮಗೆ ಸ್ವಲ್ಪ ಸೌಲಭ್ಯ ಸಿಗೋದು ಕಮ್ಮಿ.
ಹ್ಮ್
ಪಂಚಾಯ್ತಿಲಿಂದಲೇ ಅಂತಲ್ಲ, ಈ ಮೇಲಿಂದ ಆಗ್ಬೇಕು ಅದು ಆದೇಶ ಆದಂದ್ರೆ. ಈ ಜನ್ರಲ್ಲಿಗೆ ಬಿಟ್ಟು ನಮಗೆ ಸೇರ್ಸ್ಕೊಂಬಿಟ್ರೆ ಅವಾಗ ನಮಗೆ ಸೌಲಭ್ಯ ಒಂದು ಸ್ವಲ್ಪ ಅನುಕೂಲ ಆಗ್ತದೆ ನಮ್ಮ ಅಭಿಪ್ರಾಯ.
ಹ್ಮ್ ಈಗ ನಮ್ಮ ಸಮಾಜದವರಿಗೆ ಮಂತ್ರಿ ಸ್ಥಾನ ಕೊಡ್ತೀನಿ ಅಂತ ಲಾಸ್ಟಿಗೆ ಕೊಡಲಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ? ನಮ್ಮ ಪುಟ್ಟರಂಗ ಶೆಟ್ಟಿ ರಾಜ್ಯಾಧ್ಯಕ್ಷರು ಸಮಾಜ ಇದ್ರು, ಮತ್ತೆ ಅವರು ಕೂಡ ಮಂತ್ರಿಗಳಾಗಿದ್ರು. ಈಗ ಅವರು ಕೂಡ ಈಗ ಸಚಿವ ಸ್ಥಾನ ಕೊ- ತ- ಕೈ ತಪ್ಪೋಯ್ತು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಇದೆಲ್ಲ ಅಂದರೆ ಇದು ನಮ್ಮ ಅಭಿಪ್ರಾಯದಿಂದ ಹೇಳೋದು ಇದನ್ನ. ಈಗ ನಮ್ಮದು ಯಾಕಂದರೆ ಕ್ಯಾಸ್ಟ್ ಜನ್ರಲ್ ಸೇರಿದ್ರಿಂದಲೇ ಅವ್ರು ಸಿಕ್ಕಿಲ್ಲ ಅಂತ ಅನ್ಬೋದು ನಾವು ಸಾಮಾನ್ಯವಾಗಿ. ಯಾಕಂದರೆ ಜನ್ರಲ್ ಅಂದ ಕೂಡಲೇ ಅವರೆಲ್ಲರೂ ಬಂದ್ಬಿಡ್ತಾರೆ, ನಾನು ಲಿಂಗಾಯತರು ಬರ್ತಾರೆ, ಎಲ್ಲ ಸಮ.
ಎಲ್ಲರೂ ಸಹ ಬರ್ತಾರೆ, ಎಲ್ಲ ಸಮಾಜದವರು ಬರ್ತಾರಲ್ಲ.
ಅವಾಗ ಅವ್ರದ್ದು ಹೆಚ್ಚಿಗೆ ಆಗ್ಬಿಡ್ತೈತಿ.
ಹಾಂ.
ಜನ್ರಲ್ಲಿ ಬಂದಾಗ ಅವ್ರದ್ದು ಹೆಚ್ಚಿಗೆ ಮಟ್ಟದಾಗ ಆಗಿಬಿಡ್ತೈತಲ್ಲ, ಹಂಗಾಗಿ ಮತ್ತೆ ಸೀಟು ತಪ್ಪೈತೆ ಹೋಗಿ ಅದೇ ಕಾರಣ.
ಹ್ಮ್. KARNATAKA DHWANI YouTube ಚಾನಲಲ್ಲಿ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿದ್ದೀರಾ.